ಇವಾಗ ಹಾಲಿನ ಹಾಲಿನ ಡೈಲಿ ಹಾಕೋರು ಅಂತವ್ರಿಗೂ ಒಂದು ಒಂದು ಗಿಫ್ಟ್ ಅನ್ನ ಕೊಡೋಕ್ ಕೂಡ ಒಂದು ಇವತ್ತಿಂದ ವರ್ಷ ವರ್ಷನು ವರ್ಷ ವರ್ಷನು ಇದೇ ತರ ಜನರಲ್ ಬಾಡಿ ಮೀಟಿಂಗ್ಗೆ ಎಷ್ಟೇ ನಮ್ಮ ರೈತ ಬಾಂಧವರು ಎಷ್ಟು ಸೇರ್ದಾರಿದ್ದಾರೋ, ಅದು ಎಷ್ಟು ಹಾಲಾಕ್ತಾರೋ ಅವ್ರಿಗೆ ವರ್ಷ ವರ್ಷನೂ ಈ ತರ ನಾವು ಒಂದು ಗಿಫ್ಟ್, ಯಾಕಂದ್ರೆ ನೀವು ಒಳ್ಳೆ ಕ್ವಾಲಿಟಿ ಕೊಡ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇದು ಒಂದು ಕ- ಇದು ಕೂಡ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ವರ್ಷ ವರ್ಷನೂ ಇದೇ ತರ ಮಾಡ್ತೀವಿ. ಅದೇ ನಮ್ಮ ಅರುಣ್ ಕುಮಾರ್ ಅವರು ಹೇಳಿದ್ರು ಕ್ಯಾನ್ ಬೇಕು ಅಂತ ಹೇಳಿ, ಆ ಒಂದು ಡೇಟ್ ಫಿಕ್ಸ್ ಹಾಕಿ ಆ ಕ್ಯಾನ್ಗಳು ಕೂಡ ಕೊಡ್ಸೋಣ ನಾವು ಇಲ್ಲಿಗೆ. ನಮ್ಮ ರೈತರಿಗೆ ಒಳ್ಳೆ ಒಂದು ಕ್ವಾಲಿಟಿ ಇರೋ ಕ್ಯಾನ್ಗಳನ್ನು ಕೂಡ ಕೊಡ್ಸೋಣ, ಅದನ್ನು ಕೊಡ್ಸೋಣ. ಅದೇ ರೀತಿ ನಮ್ಮ ಆ, ಸಾಧನವರು ಹೇಳ್ತಾ ಇದಾರೆ, ಆ, ಇದು ವೆಟನರಿ ಹಾಸ್ಪಿಟ್ಲ್ ಅಂತ ನಮ್ಮ ಶಾಸಕರ ಹತ್ರನೂ ಮತ್ತು ನಮ್ಮ ಆ, ಅಧ್ಯಕ್ಷರಾದ ಕಾಡೇಲಿ ನಾಗರಾಜ್ ಹತ್ರ ಮಾತಾಡಿ ಅದನ್ನು ಕೂಡ ಮಾಡಿಸೋಣ. ಯಾಕಂದ್ರೆ ಇವಾಗ ನಮ್ಗೆ ಒಂದು ಏನೇನ್ ಮಾಡಿದ್ರು ಒಂದು ಕೆಲಸ ಆಗತ್ತೆ, ಇದು ಒಳ್ಳೆ ಆಗುತ್ತೆ. ನಮ್ಮೂರಲ್ಲಿ ಹೆಚ್ಚಿನ ಹಾಲು ಇವತ್ತು ನಾನೂರು ಲೀಟರ್ ಒಂದು ಒಂದು ಟೈಮ್ಗೆ ಆಗ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಆರ್ನೂರು ಏಳ್ನೂರು ಸಾವಿರವರೆಗೂ ಆಗ್ಬೇಕು. ಈ ತರ ಮಾಡೋದಕ್ಕೆ ನಮ್ಗೆ ಹಸುಗಳು ಇರತ್ತೆ ಅಂತೇಳಿ ಇದಕ್ಕೆ ಒಂದು ಒಂದು ಅವ್ರಿಗೆ ಅವ್ರ ಗಮನಕ್ಕೆ ತರಿಸ್ತೀವಿ. ಅವರಿಂದ ಇಲ್ಲೇನ ಮಾಡಕ್ಕೆ ಅದು ಒಂದು ವ್ಯವಸ್ಥೆ ಮಾಡ್ಕೊಡೋಣ ಅಂತೇಳಿ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ ಎಲ್ರಿಗೂ ನಮಸ್ಕಾರ ಸರ್, ಜೈ ಹಿಂದ್.
ಅದಕ್ಕೆ ಮುಂದೆ ಬಂದಿದ್ದಾರೆ. ಅವರಿಗೆ ಈ ಒಂದು ಸಂಘದ ಪರವಾಗಿ, ಗ್ರಾಮದ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಸತ್ಯಣ್ಣವ್ರಿಗೆ ಅದೇ ರೀತಿ ವಂದನೆಗಳನ್ನು ಸಹ ಸಲ್ಲಿಸುತ್ತೇವೆ.